ಐಡಿಯಾ ವಿಡಿಯೋ ಅಂಗನವಾಡಿ ಮಕ್ಕಳ ತಾಯಂದಿರಿಗೆ.
ನಮಸ್ಕಾರ, ಇಂದಿನ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಾರದ ಐಡಿಯಾ ವಿಡಿಯೋವನ್ನು ನೀವು ಆನಂದಿಸಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಬನ್ನಿ, ಇಂದಿನ ಸಭೆಯನ್ನು ಪ್ರಾರಂಭಿಸೋಣ. ಕಳೆದ ವಾರ ನೀಡಲಾದ ಸ್ಪ್ರೇ ಪೇಂಟಿಂಗ್ ಚಟುವಟಿಕೆ ಮತ್ತು ಚಿತ್ರ ನೋಡಿ ಮೊದಲ ಅಕ್ಷರವನ್ನು ಬರೆಯುವ ವರ್ಕ್ಶೀಟ್ ಮತ್ತು ಬ್ರಷ್ ಕಿಯಾ ಕ್ಯಾ ವಿಡಿಯೋ ಬಗ್ಗೆ ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ. ಈಗ ನೀವು ತಂದಿರುವ ವರ್ಕ್ಶೀಟ್ ಅನ್ನು ಕೈಯಲ್ಲಿ ಹಿಡಿದು ಫೋಟೋ ತೆಗೆದು pratham ಪ್ರತಿನಿಧಿಗೆ ಕಳುಹಿಸೋಣ. ಅಲ್ಲಿಯವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ.
ನಮ್ಮ ಈ ಚಟುವಟಿಕೆಯ ಹೆಸರು ಮಾಡಿ ನೋಡೋಣ.
ಎಲ್ಲ ತಾಯಂದಿರನ್ನು ಇಬ್ಬರ ಜೋಡಿಯಂತೆ ಮುಖಾಮುಖಿಯಾಗಿ ನಿಲ್ಲಿಸಿ. ಈಗ ಪ್ರತಿ ಜೋಡಿಯ ಒಬ್ಬ ತಾಯಿಯ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿ, ಬಟ್ಟೆ ಕಟ್ಟಿದ ತಾಯಿ ತನ್ನ ಜೋಡಿಯ ತಾಯಿಯ ಹಣೆಗೆ ಬಿಂದಿಯನ್ನು ಅಂಟಿಸಬೇಕು. ಸರಿಯಾದ ಜಾಗದಲ್ಲಿ ಹಣೆಗೆ ಬಿಂದಿಯನ್ನು ಅಂಟಿಸುವ ಜೋಡಿ ವಿಜೇತರಾಗುತ್ತಾರೆ. ಈ ಚಟುವಟಿಕೆ ಆಗೋವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ.
ಎಲ್ಲ ತಾಯಂದಿರು ಈ ಚಟುವಟಿಕೆಯನ್ನು ಸಂತೋಷದಿಂದ ಮಾಡಿದ್ದೀರಾ ಎಂದು ನಾವು ಭಾವಿಸುತ್ತೇವೆ. ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಏನಾದರೂ ಹೊಸದನ್ನು ಕಲಿಯೋಣ.
ದೇಹದಲ್ಲಿ ನೀರಿನ ಕೊರತೆಯಿಂದ ನಿರ್ಜಲೀಕರಣ ಉಂಟಾಗುತ್ತದೆ. ದೇಹದಿಂದ ಬೆವರು, ಮಲ ಅಥವಾ ಮೂತ್ರದ ರೂಪದಲ್ಲಿ ಕಳೆದು ಹೋದ ನೀರಿನ ಪ್ರಮಾಣವು ದಿನವಿಡೀ ತೆಗೆದುಕೊಂಡ ನೀರಿನ ಪ್ರಮಾಣವನ್ನು ಮೀರಿದಾಗ ಈ ಸ್ಥಿತಿಯು ಸಂಭವಿಸುತ್ತದೆ. ಬನ್ನಿ, ಈ ವಿಡಿಯೋ ನೋಡುವುದರ ಮೂಲಕ ಮಾಹಿತಿಯನ್ನು ತಿಳಿದುಕೊಳ್ಳೋಣ.
ಮನುಷ್ಯನ ದೇಹದಲ್ಲಿ ಸರಾಸರಿ 70% ನೀರಿದೆ. ದೇಹದಲ್ಲಿ ನಡೆಯುವ ಎಲ್ಲ ಕ್ರಿಯೆಗಳು ನೀರಿನ ಸಹಾಯದಿಂದಲೇ ಸುಗಮವಾಗಿ ನಡೆಯುತ್ತವೆ. ವಾಂತಿ, ಭೇದಿ ಅಥವಾ ಇನ್ಯಾವುದೇ ಕಾರಣದಿಂದ ದೇಹದಲ್ಲಿ ನೀರಿನ ಪ್ರಮಾಣ ಕಡಿಮೆಯಾದಾಗ ನಿರ್ಜಲೀಕರಣ ಉಂಟಾಗುತ್ತದೆ. ಇದೊಂದು ಗಂಭೀರ ಪರಿಸ್ಥಿತಿ. ಬನ್ನಿ, ನಿರ್ಜಲೀಕರಣದ ಪ್ರಮುಖ ಕಾರಣಗಳನ್ನು ತಿಳಿದುಕೊಳ್ಳೋಣ. ಅತಿಭೇದಿ ಅಥವಾ ವಾಂತಿ, ಆಟೋಟಗಳು ಅಥವಾ ದೈಹಿಕ ಪರಿಶ್ರಮದಿಂದ ಹೆಚ್ಚಿನ ಪ್ರಮಾಣದಲ್ಲಿ ಬೆವರು ಹೊರಸೂಸುವುದು, ಪ್ರಖರ ಬಿಸಿಲು ಅಥವಾ ಉಷ್ಣತೆಯ ವಾತಾವರಣದಲ್ಲಿ ಇರುವುದು, ತುಂಬಾ ಜ್ವರವಿರುವಾಗ ಹೆಚ್ಚಿನ ಪ್ರಮಾಣದಲ್ಲಿ ಬೆವರುವಿಕೆ. ನಿರ್ಜಲೀಕರಣದ ಲಕ್ಷಣಗಳೇನು ಎಂಬುದನ್ನು ಮೊದಲು ಗಮನಿಸೋಣ. ಬಾಯಿ ಒಣಗುವುದು, ಕಣ್ಣುಗಳು ಒಣಗಿ ಗುಳಿಬಿದ್ದಂತೆ ಆಗುವುದು, ಒಣಗಿದ ಬಿರುಕು ಬಿಟ್ಟಿರುವ ತುಟಿಗಳು, ದೇಹದ ಚರ್ಮದಲ್ಲಿ ಬದಲಾವಣೆ, ಸಡಿಲುಗೊಂಡ ಸುಕ್ಕುಗಟ್ಟಿದಂತಹ ಚರ್ಮ, ತಲೆನೋವು, ಗೊಂದಲದ ಸ್ಥಿತಿ ಉಂಟಾಗುವುದು, ಸ್ನಾಯುಗಳ ಸೆಳೆತ ಅಥವಾ ಬಿಗಿಯಾದಂತಹ ಅನುಭವ, ಅದರಲ್ಲೂ ವಿಶೇಷವಾಗಿ ಕಾಲುಗಳಲ್ಲಿನ ಸೆಳೆತ, ಮೂತ್ರ ವಿಸರ್ಜನೆಯ ಪ್ರಮಾಣದಲ್ಲಿ ವ್ಯತ್ಯಾಸ ಅಥವಾ ಮೂತ್ರದ ಬಣ್ಣದಲ್ಲಿ ಬದಲಾವಣೆ. ಬನ್ನಿ ಬನ್ನಿ ನಿರ್ಜಲೀಕರಣದ ಸಂದರ್ಭದಲ್ಲಿ ಕೈಗೊಳ್ಳಬಹುದಾದ ಪ್ರಥಮ ಚಿಕಿತ್ಸೆ ಏನು, ಅದನ್ನು ಹೇಗೆ ನೀಡುವುದು ಎಂಬುದನ್ನು ತಿಳಿದುಕೊಳ್ಳೋಣ. ನಿರ್ಜಲೀಕರಣದ ಕಾರಣ ತಿಳಿದುಕೊಳ್ಳಿ. ನಂತರ ಅಸ್ವಸ್ಥ ವ್ಯಕ್ತಿಯನ್ನು ಆರಾಮದಾಯಕ ಸ್ಥಿತಿಯಲ್ಲಿರುವಂತೆ ನೋಡಿಕೊಳ್ಳಿ. ಎಲ್ಲ ದೈಹಿಕ ಚಟುವಟಿಕೆಗಳನ್ನು ಗುಟುಕು ಗುಟುಕಾಗಿ ನೀರನ್ನು ಕುಡಿಸಿ. ಸಾಧ್ಯವಾದಷ್ಟು ಬೇಗನೆ ORS ದ್ರಾವಣ ಸಿದ್ಧಪಡಿಸಿ ಕುಡಿಯಲು ನೀಡಿ. ORS ದ್ರಾವಣ ಸಿದ್ಧಪಡಿಸುವ ವಿಧಾನವನ್ನು ಇದೇ ವಿಡಿಯೋದಲ್ಲಿ ಮುಂದೆ ತಿಳಿದುಕೊಳ್ಳೋಣ. ಅಸ್ವಸ್ಥ ವ್ಯಕ್ತಿಗೆ ಪ್ರತಿ 2 ನಿಮಿಷಗಳಿಗೊಮ್ಮೆ ORS ದ್ರಾವಣವನ್ನು ಒಂದು ಗುಟುಕು ಅಥವಾ ಒಂದು ಸ್ಪೂನ್ನಷ್ಟು ಕುಡಿಸಿ. ಮಗು ತಾಯಿಯ ಹಾಲು ಕುಡಿಯುತ್ತಿದ್ದರೆ ಅದನ್ನು ಮುಂದುವರೆಸಿ. ಸ್ನಾಯುಗಳಲ್ಲಿ ಸೆಳೆತವಿದ್ದಲ್ಲಿ ಕಾಲುಗಳನ್ನು ನೇರವಾಗಿರಿಸಿ ಹಗುರವಾಗಿ ಕೈಗಳಿಂದ ನೇವರಿಸುವುದು ಉತ್ತಮ. ಅಸ್ವಸ್ಥ ವ್ಯಕ್ತಿಯ ದೈಹಿಕ ಹಾಗೂ ಮಾನಸಿಕ ಸ್ಥಿತಿಯನ್ನು ಗಮನಿಸುತ್ತಿರಿ. ವಾಂತಿ ಮತ್ತು ಭೇದಿ ಕಡಿಮೆಯಾಗದೆ ದೇಹಸ್ಥಿತಿ ಸುಧಾರಣೆಯಾಗದಿದ್ದಲ್ಲಿ ತಕ್ಷಣವೇ ವೈದ್ಯರ ಬಳಿಗೆ ಕರೆದೊಯ್ಯಲು ವ್ಯವಸ್ಥೆ ಮಾಡಿ.
ನಿಮಗೆ ಈ ವಿಡಿಯೋ ಉಪಯೋಗವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಬನ್ನಿ ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಮನೆಗೆ ಹೋಗಿ ಮಕ್ಕಳಿಂದ ಈ ಚಟುವಟಿಕೆಯನ್ನು ಮಾಡಿಸಿ. ಮನೆಯಲ್ಲಿ ಸಿಗುವ 3 ಹುಳಿ ಮತ್ತು 3 ಸಿಹಿ ಪದಾರ್ಥಗಳನ್ನು ಹೇಳಿ, ಅವುಗಳಿಂದ ಏನು ಮಾಡಬಹುದು ತಿಳಿಸಿ. ಚಿತ್ರಗಳನ್ನು ಎಣಿಸಿ ಸರಿಯಾದ ಸಂಖ್ಯೆಗಳನ್ನು ಬರೆಯುವ ವರ್ಕ್ಶೀಟ್ ಅನ್ನು ಮನೆಯಲ್ಲಿ ಮಕ್ಕಳೊಂದಿಗೆ ಪೂರ್ಣಗೊಳಿಸಿ. ಮಗುವಿಗೆ ಕೊಟ್ಟಿರುವ ಚಟುವಟಿಕೆ ಮತ್ತು ಅಭ್ಯಾಸ ಹಾಳೆ ಮಾಡಲು ಸಂತೋಷವಾಯಿತೇ? ಈ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ.
ಇಂದಿನ ಸಭೆ ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ವಾರ ಹೊಸ ವಿಷಯದ ಬಗ್ಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಮತ್ತು ಕುಟುಂಬದವರ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.